ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ವಜ್ರೇಶ್ವರಿ ಬಂದಿರೋ ಸಿನಿಮಾ ಪ್ರೊಡ್ಯೂಸರ್ ಹತ್ರ ಹೀರೋಗೆ ಒಂದು ಕೋಟಿ ಅಡ್ವಾನ್ಸ್ ಕೊಟ್ಬಿಟ್ಟಿದ್ರಾ, ಹೇಗಪ್ಪ ಈಗ ಅಂತಾಳೆ. ಆಗ ರಚನಾ, ಅಮ್ಮ ಕೂತ್ಕೋ ನೀನು, ನೀನು ಟೆನ್ಷನ್ ತಗೋಬೇಡ, ನಾನು ಇದನ್ನು ಹ್ಯಾಂಡಲ್ ಮಾಡ್ತೀನಿ ಅಂತ ವಜ್ರೇಶ್ವರಿನ ಸೋಫಾ ಮೇಲೆ ಕೂರಿಸಿ, ನೋಡಿ ಇಪ್ಪತ್ತು ವರ್ಷದಿಂದ ಸಿನಿಮಾ ಸಿನಿಮಾ ಅಂತ ನನಗೆ ಸಾಕಾಗ್ಬಿಟ್ಟಿದೆ, ಈಗ ಮದುವೆ ಆಗಿದ್ದೀನಿ, ಆರಾಮಾಗಿದ್ದೀನಿ, ಇನ್ನು ಮುಂದೆ ನನ್ನ ಪ್ರಿಯಾರಿಟಿ ಏನಿದ್ರೂ ನನ್ನ ಕುಟುಂಬ ಮತ್ತು ನನ್ನ ಮಗಳು Krishna. ಇನ್ನು ಮುಂದೆ ನಾನೊಬ್ಬಳು ಸಿನಿಮಾ ಅಭಿಮಾನಿನೇ ಹೊರತು ನಟಿಯಲ್ಲ. ಅರ್ಧಂಬರ್ಧ ಶೂಟ್ ಆಗಿರೋ ಸಿನಿಮಾಗಳನ್ನು ಟೈಮ್ ನೋಡಿಕೊಂಡು ನಾನು ಮುಗಿಸ್ಕೊಡ್ತೀನಿ, ಅದ್ರ ಜೊತೆಗೆ ನನ್ನ ಕೆರಿಯರ್ನು ಮುಗಿಸ್ಬಿಡ್ತೀನಿ. ನೀವು ಕೊಟ್ಟಿರುವ ಅಡ್ವಾನ್ಸ್ ಅಮೌಂಟ್ನ ನನ್ನ ಚಿಕ್ಕಪ್ಪ ಇಷ್ಟರಲ್ಲೇ ಕ್ಲಿಯರ್ ಮಾಡ್ತಾರೆ ಚಿಕ್ಕಪ್ಪ ಅಂತಾಳೆ ರಚನಾ. ಹೇಳಮ್ಮ ಅಂತಾರೆ ತೇಜ. ಹಾಗೆ ನನ್ನ ಸಿನಿಮಾ ಪ್ರೀ ಪ್ರೊಡಕ್ಷನ್ಗೆ ಯಾರಾದರೂ ಖರ್ಚು ಮಾಡಿದರೆ ಅದನ್ನು ಒಂದು ಸ್ವಲ್ಪ ಕ್ಲಿಯರ್ ಮಾಡಿಬಿಡಿ ಚಿಕ್ಕಪ್ಪ. ಎಲ್ರಿಗೂ thank you, ನಿಮ್ಮನ್ನು ಡಿಸಪಾಯಿಂಟ್ ಮಾಡ್ತಾ ಇರೋದಕ್ಕೆ ನನ್ನನ್ನು ಕ್ಷಮಿಸಿ ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ವಜ್ರೇಶ್ವರಿ ಶಾಕ್ನಿಂದ ನೋಡ್ತಿರ್ತಾರೆ. ಮೇಡಮ್ ಏನಿದೆಲ್ಲ ಅಂತಾರೆ ಬಂದವರು. ನಾನು ಮಾತಾಡ್ತೀನಿ ಅಂತ ವಜ್ರೇಶ್ವರಿ ರಚನಾ ಹಿಂದೆನೇ ಹೋಗ್ತಾರೆ. ಹೊಸದಾಗಿ ಮದುವೆ ಆಗಿದಾರಲ್ಲ, ಗಂಡ ಏನೋ ಹೇಳಿರಬೇಕು, ನೀವು ಟೆನ್ಷನ್ ಆಗಬೇಡಿ, ವಜ್ರೇಶ್ವರಿ ಅತ್ತಿಗೆ ಅವಳನ್ನು ಕನ್ವಿನ್ಸ್ ಮಾಡ್ತಾರೆ, ರಚನಾ ಆ್ಯಕ್ಟಿಂಗ್ ಮಾಡ್ತಾಳೆ ಅಂತಾರೆ ತೇಜ. ಈಚೆ ರಚನಾ ಅಂತ ವಜ್ರೇಶ್ವರಿ ರಚನಾ ಹಿಂದೆ ಬಂದು ಕೂಗ್ತಾರೆ. ಏನಮ್ಮ ಅಂತಾಳೆ ರಚನಾ. ನೀನೀಗ ಏನು ಮಾಡಿದೆ ಅಂತ ಅರ್ಥ ಆಗ್ತಿದ್ಯಾ? ನನ್ನ ಜೊತೆ ಡಿಸ್ಕಸ್ ಮಾಡದೆ ಒಂದು ಮಾತು ಹೇಳಿದೆ ಇನ್ಮೇಲೆ ಆ್ಯಕ್ಟಿಂಗ್ ಮಾಡಲ್ಲ ಅಂತ ಹೇಗೆ ಹೇಳಿಬಿಟ್ಟೆ ಅಂತಾರೆ ವಜ್ರೇಶ್ವರಿ. ನಿನ್ನ ಒಳ್ಳೇದಕ್ಕೆ ಅಮ್ಮ, ನೀನು ಚೆನ್ನಾಗಿರೋದಕ್ಕೆ ಅಂತಾಳೆ ರಚನಾ. ನಾನು ಚೆನ್ನಾಗಿರೋದಕ್ಕ ಏನು ಹೇಳ್ತಿದ್ಯಾ ನೀನು ಅಂತಾರೆ ವಜ್ರೇಶ್ವರಿ. ಬೆಳಿಗ್ಗೆ ನೀನೇ ಹೇಳಿದೆ ತಾನೇ, ಇಷ್ಟು ವರ್ಷ ನನಗೆ ದುಡ್ದು ದುಡ್ದು ಸುಸ್ತಾಗ್ಬಿಟ್ಟಿದೆ, ಇನ್ನು ನನ್ನ ಕೈನಲ್ಲಿ ಇದನ್ನೆಲ್ಲ ಹ್ಯಾಂಡಲ್ ಮಾಡೋಕ್ಕಾಗಲ್ಲ, ನನ್ನನ್ನು ನನ್ನ ಪಾಡಿಗೆ ಬಿಟ್ಬಿಡು ರಚನಾ, ನಾನು ರೆಸ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ನನಗೂ ಅದು ಕರೆಕ್ಟ್ ಅಂತ ಅನ್ನಿಸ್ತು. ದಿನಾ ಬೆಳಿಗ್ಗೆ ಆದರೆ ಶೂಟಿಂಗು, ಡೇಟ್ಸ್, ರಗಳೆ, ಪ್ರೊಡ್ಯೂಸರ್ಸ್ ಕಿರಿಕಿರಿ, ನೀನು ಇಷ್ಟು ವರ್ಷ ಶ್ರಮ ಪಟ್ಟಿದ್ದು ಸಾಕಮ್ಮ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ ಅಂತ ನೀನು ಇಷ್ಟು ವರ್ಷ ಕೊರಗಿದ್ದು ಸಾಕು, ಇನ್ಮೇಲೆ ಯಾವ ಟೆನ್ಷನ್ ಇಲ್ಲದೆ ಆರಾಮಾಗಿ ಓಡಾಡಿಕೊಂಡು ನನ್ನ ಜೊತೆ ಖುಷಿ ಖುಷಿಯಾಗಿರಮ್ಮ, ಇದೇ ಈ ಮಗಳು ನಿನಗೆ ಕೊಡ್ತಾ ಇರೋ ರಿಟರ್ನ್ ಗಿಫ್ಟ್ ಅಂತಾಳೆ ರಚನಾ. ಗಿಫ್ಟಾ? ನನ್ನ ಕನಸನ್ನು ಕಸ ಮಾಡಿಬಿಟ್ಟಿಯಲ್ಲೇ, ನಾನು ಹೇಳಿದ್ದು ಒಂದಾದರೆ ನೀನು ಅರ್ಥ ಮಾಡ್ಕೊಂಡಿದ್ದು ಒಂದಾ? ಅಯ್ಯೋ ಈ ದಡ್ಡಿಗೆ ನಾನು ಬಿಡಿಸಿ ಹೇಳಿದೆ ತಪ್ಪು ಮಾಡಿಬಿಟ್ಟೆ ಅಂತ ವಜ್ರೇಶ್ವರಿ ಮನಸ್ಸಲ್ಲೇ ಅನ್ಕೋತಾಳೆ. ಅಮ್ಮ ಏನು ಯೋಚನೆ ಮಾಡ್ತಿದ್ಯಾ? ನೋಡಿದ್ಯಾ, ಸಿನಿಮಾ ಶೂಟಿಂಗ್ ಅಂತ ಬಂದ ತಕ್ಷಣ ನಿನ್ನ ಮುಖದಲ್ಲಿ ಟೆನ್ಷನ್ ಎದ್ದು ಕಾಣ್ತಿದೆ, ಇದನ್ನೇ ಡಾಕ್ಟರ್ ಬೇಡ ಅಂತಿರೋದು, ಇನ್ಮೇಲೆ ನೀನು ಹ್ಯಾಪಿಯಾಗಿರಮ್ಮ ಅಂತ ರಚನಾ ಅಲ್ಲಿಂದ ಹೋಗ್ತಾಳೆ. ನಂತರ ರಚನಾ ಇದ್ಯಾವುದನ್ನು ತಲೆ ಕೆಡಿಸ್ಕೊಳ್ದೆ ಸೀದಾ ಕೃಷ್ಣನ ಸ್ಕೂಲಿಗೆ ಹೋಗ್ತಾಳೆ. ಅಲ್ಲಿರೋ ಎಲ್ಲರೂ ಕೃಷ್ಣನ ಅಮ್ಮ ಬರಲಿಲ್ಲ ಅಂತ ಮಾತಾಡ್ಕೋತಾ ಇರ್ತಾರೆ. ಆಗ ರಚನಾ ಬರ್ತಿರೋದನ್ನು ನೋಡಿ ಶಾಕ್ ಆಗ್ತಾರೆ. ಕೃಷ್ಣಂಗೆ ಅಪ್ಪ ಅಮ್ಮ ಇಬ್ಬರು ಇದ್ದೀವಿ ಅಂತ ಎಲ್ಲರ ಬಾಯನ್ನು ಮುಚ್ಚಿಸ್ತಾಳೆ ರಚನಾ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.